ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಯಶ್ವಿತಾ. ನಾನಿವತ್ತು ತೋರಿಸ್ಕೊಡ್ತಾ ಇರೋದು ಬಾಂಗ್ಡಾ fish fry. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಈ ಥರ ಮಾಡಿದ್ದೀನಿ ನಾನು. ಆಮೇಲೆ ಕುಚಲಕ್ಕಿ ಗಂಜಿ ಮಾಡಿಟ್ಕೊಂಡಿದ್ದೀನಿ. ಕುಚಲಕ್ಕಿ ಗಂಜಿ ಮತ್ತು ಬಾಂಗ್ಡಾ fish fry ಇದ್ದರೆ ತುಂಬ ಒಳ್ಳೆ ಕಾಂಬಿನೇಷನು, ಚೆನ್ನಾಗಿರುತ್ತೆ. ಬಾಂಗ್ಡಾನ ಅರಿಶಿನ ಪುಡಿ ಎಲ್ಲ ಹಾಕಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ ಬಾಂಗ್ಡಾ ಫಿಶ್ನ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ, ಹೆಂಗೆ ಅಂತ ತೋರಿಸ್ತೀನಿ. ಖಾರದ ಪುಡಿ ಒಂದು 2-3 ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಕಬಾಬ್ ಪೌಡರ್ ಹಾಕ್ಕೊಳ್ಳಿ, fish kebab powder ಹಾಕ್ಕೊಳ್ಳಿ ಒಂದು 2-3 ಸ್ಪೂನು. ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ 1 ಸ್ಪೂನು. ಆಮೇಲೆ ಖಾರ ಸ್ವಲ್ಪ ಕಡಿಮೆ ಆಯಿತು ಅಂತ ಮತ್ತೆ ಚಿಲ್ಲಿ ಪೌಡರ್ ಹಾಕ್ಕೊಂಡೆ ನಾನು, ಖಾರದ ಪುಡಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ದು ಹಾಕ್ಕೊಳ್ಳಿ. ಆಮೇಲೆ ಹುಣಸೆ ಹುಳಿನ ನೆನೆಸಿಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ ರಸ ಮಾಡಿಕೊಂಡು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ವಾಟರ್ ಹಾಕ್ಕೊಳ್ಳಿ, ನೀಟಾಗಿ ಮಿಕ್ಸ್ ಆಗಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಫಿಶ್ಶಿಗೆ ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು ಖಾರದ್ದು ಮಸಾಲೆ, ಒಳಗಡೆನೂ ಆಗಬೇಕು ಮತ್ತು ತಲೆ ಹತ್ತಿರ ಎಲ್ಲ ನೀಟಾಗಿ ಹಚ್ಚಬೇಕು. ಈ ಥರ ಫುಲ್ ಫಿನಿಶ್ ಆಗಬೇಕು. ನಾನು ಜಾಸ್ತಿ ಸ್ವಲ್ಪ ಖಾರ ಮಾಡ್ಕೊಂಡಿದ್ದೀನಿ ಮಸಾಲೆನ. ನಿಮಗೆ ಲೈಟಾಗಿ ಬೇಕಂದರೆ ಸ್ವಲ್ಪ ಸ್ವಲ್ಪನೇ ಖಾರದ ಪುಡಿ, ಸ್ವಲ್ಪ ಸ್ವಲ್ಪನೇ ಕಬಾಬ್ ಪೌಡರ್ ಹಾಕ್ಕೋಬೇಕು. ಈ ಥರ ನೀಟಾಗಿ ಒಳಗೆಲ್ಲ ಮಸಾಲೆನ ತುಂಬ್ಕೊಳ್ಳಿ. ಇದು ಇವಾಗ ಆಗಿದೆ ಎಲ್ಲನೂ. ಇವಾಗ ಒಂದು 10 ಮಿನಿಟ್ಸ್ ಹಾಗೆ ಇಟ್ಟಿರಿ, ತವಾ ಮೇಲೆ ಹಾಕ್ಕೊಳ್ಳಿ. ನಾನು ಎರಡು ಫ್ರೈ ಮಾಡ್ಕೊತಾ ಇದ್ದೀನಿ ಇವಾಗ. ಇದು ನೀಟಾಗಿ ಫ್ರೈ ಆಗಬೇಕು, ಯಾಕಂದರೆ ತವಾ ಮೇಲೆ ಮಾಡ್ತಾ ಇರೋದಲ್ವ, ಅದು ತಲೆ ಹತ್ರ ಎಲ್ಲ ನೀಟಾಗಿ ಫ್ರೈ ಆಗಲ್ಲ. ಸೊ ಅದಕ್ಕೆ ನೀಟಾಗಿ ಫ್ರೈ ಆಗಬೇಕು. ಆಯಿಲ್ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಆಯಿಲ್ ಹಾಕ್ಕೊಳ್ಳಿ. ನೋಡಿ ಈ ಥರ ಚೆನ್ನಾಗಿ ಬೆಂದಿದೆ ಇವಾಗ ಇದು ಒಂದು ಸೈಡು. ಆಮೇಲೆ ಸೈಡೆಲ್ಲ ಬೇಯಿಸ್ಕೋಬೇಕು ಮತ್ತು ತಲೆ ಹತ್ರ ನೀಟಾಗಿ ಬೇಯಿಸ್ಕೋಬೇಕು. ಈ ಥರ ಮಡ್ಚಾಕೊಳ್ಳಿ. ನೋಡಿ ತಲೆ ಹತ್ರ ಇನ್ನೂ ಬೆಂದಿಲ್ಲ, ಇವಾಗ ಸ್ವಲ್ಪ ಬೆಂದಿದೆ. ಈ ಥರ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಬಂದಿದೆ. ಇವಾಗ ಇದು ರೆಡಿ ಆಗಿದೆ. ಸೈಡೆಲ್ಲ ಬೇಯಿಸ್ಕೊಂಡಿದ್ದೀನಿ. ಕುಚ್ಚಲಕ್ಕಿ ಗಂಜಿ ಮಾಡಿಟ್ಕೊಂಡಿದ್ನಲ್ವ, ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. Thank you for watching.